ಫ್ರೆಂಡ್ಸ್ ನೋಡ್ರಿ, ಇವಾಗ ಸಂಡೇ ಇವತ್ತಿನ ದಿನ ಒಂದು ಸ್ವಲ್ಪ ಹೊರಗೆ ಹೊಂಟೇವಿ. ಯಾಕಂತ ನಿಮ್ಗೆ ಆಮೇಲೆ ಹೇಳ್ತೀನಿ, ವಿಡಿಯೋ ಕೊನೆವರೆಗೂ ನೋಡ್ರಿ, ನಿಮ್ಗೆ ಗೊತ್ತಾಕೈತಿ.
One
ಹಾಂ, ಬೂಮರ್ ಅಂದ್ರೆ ಏನು?
ಫ್ರೆಂಡ್ಸ್ ನೋಡಿ, ಇದು ಸಂಡೇ ದಿನದ ವ್ಲಾಗು ಸ್ವಲ್ಪ ಹಾಕೋದು ಲೇಟ್ ಆತು. ಸಂಡೇ ದಿನ ಮಾರ್ನಿಂಗ್ ನಾವು ಜಲ್ದಿನ ಮನೆ ಬಿಟ್ವಿ, ಅಂದ್ರೆ ಒಂದು 8:30 ಆಗಿತ್ತು ಟೈಮ್ ಬಿಟ್ಟಾಗ. ನಮ್ಮ ಮನೆಯವ್ರದ್ದು ಸ್ವಲ್ಪ ಫ್ಯಾಕ್ಟ್ರಿ ಒಳಗೆ ಕೆಲಸ ಇತ್ತು, ಫ್ಯಾಕ್ಟ್ರಿಗೆ ಹೋಗ್ಬೇಕಂತ ಹೇಳಿದ್ರೆ. ಆಮೇಲೆ ಸಂಡೇ ದಿನ ಸಾಯಿಬಾಬಾ ಗುಡಿಗೆ ಹೋಗ್ಬೇಕಂತ ಡಿಸೈಡ್ ಮಾಡ್ಕೊಂಡು ಸಾಯಿಬಾಬನ ಗುಡಿಗೆ ಬಂದ್ವಿ. ಟಿಫಿನ್ ಮನ್ಯಾಗ ಮಾಡಿರಲಿಲ್ಲ, ಹೋಟೆಲ್ ಒಳಗೆ ನಾವು ದೋಸೆ ತಿನ್ಕೊಂಡು ಬಂದ್ವಿ. ನೋಡ್ರಿ, ಸಾಯಿಬಾಬನ ಗುಡಿ ಸಿಕ್ಕಾಪಟ್ಟೆ ದೂರ ಐತಿ ನಮ್ಮ ಮನೆಯಿಂದ. ನಮ್ಮ ಮನೆಯವ್ರ ಫ್ಯಾಕ್ಟ್ರಿ ಹತ್ರ ಐತಿ. ಸದ್ಯ ಅಂದ್ರೆ ಒಂದು 6 to 7 ಮಂತ್ಸಿಂದ ಸಾಯಿ ಮಂದಿರಕ್ಕೆ ಹೋಗಿರಲೇ ಇಲ್ಲ ನಾನು. ಅದಕ್ಕಾಗಿ ಸ್ವಲ್ಪ ಹೋಗ್ಬೇಕಂದ್ರೆ ಆತಿತ್ತು, ಹೋಗಿ ಬಂದ್ವಿ. ಬಂದು ಸ್ವಲ್ಪ ಹೊತ್ತು ದರ್ಶನ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಇಲ್ಲಿ ನೋಡ್ರಿ, ಕಮ್ಯುನಿಟಿಯವ್ರು ಸೇರಿಕೊಂಡು ಸಾಯಿ ಮಂದಿರ ಒಳಗೆ ಭಜನಾ ಮಾಡ್ತಾರೆ. ಅಂದ್ರೆ ತಮ್ಗೆ ಇಷ್ಟವಾದಂಥ ಹಾಡುಗಳನ್ನ ಹಾಡ್ತಾರೆ. ಅದಾದಮೇಲೆ ಫ್ಯಾಕ್ಟ್ರಿಗೆ ಹೋಗಿ ಸ್ವಲ್ಪ ಹೊತ್ತು ನಾನು ಸ್ವಲ್ಪ ನನ್ನ ಹಸ್ಬೆಂಡ್ ನಾನು ಆಫೀಸ್ ಕ್ಯಾಬಿನ್ ಒಳಗೆ ನಾನು ಸ್ವಲ್ಪ ಕೂತ್ಕೊಂಡಿದ್ದೆ. ಆಮೇಲೆ ಅವರೆಲ್ಲ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಬಂದಾದಮೇಲೆ ವಾಪಸ್ ಬರೋ ಟೈಮ್ ಒಳಗೆ ನಾವು ಒಂದು ಸ್ವಲ್ಪ ಮನೆಗೆ ಫರ್ನಿಚರ್ ನೋಡಾತಿದ್ವಿ, ಅಂದ್ರೆ ಸೋಫಾಸ್ ನೋಡಾತಿದ್ವಿ. ಸೋಫಾ ನೋಡೋಣ ನೋಡೋಣ ಅಂಥೇಳಿ ಫೈನಲ್ ಮಾಡೋಣ ಇವತ್ತು ಅಂಥೇಳಿ ಹೋಗಿದ್ವಿ. ಬಟ್ ಆಗಲಿಲ್ಲ, ಎಲ್ಲಿ ಹುಡ್ಕಿದ್ರು ಇಷ್ಟ ಆಗಲಿಲ್ಲ. ನಮ್ಮ ಮನೆ ನೋಡಿದರೆ ಚಿಕ್ಕದೈತಿ, ಆ ಚಿಕ್ಕ ಮನೆಗೆ 3+2 ಸೋಫಾ ಸೆಟ್ಸ್ ಬೇಕಾಗಿತ್ತು. ನಾನು ವುಡನ್ದು ನೋಡಾಕತ್ತಿದ್ದೆ, ಬಟ್ ವುಡನ್ದು ಇಲ್ಲೆಲ್ಲೂ ಸರಿಯಾಗಿ ಸಿಗಂಗಿಲ್ಲ ಅಂತ ಅಂದ್ಕೊಂಡು ನೋಡೋಣ ಎಲ್ಲ ಬ್ರ್ಯಾಂಡೆಡ್ ಶಾಪ್ ಒಳಗೆ ಚೆನ್ನಾಗಿರೋದು ಒಂದು 3 ಸೀಟರ್ ಸಿಕ್ಕರೆ ಸಾಕಂತ ಅಂದ್ಕೊಂಡಿದ್ವಿ. ಆಮೇಲೆ ಶೂ ರ್ಯಾಕು ನೋಡಾತಿದ್ವಿ, ಅಂದರೆ ಈ ಥರ ಶೂ ಇಡಾಕ ಶೂ ರ್ಯಾಕ್ ನೋಡಾತಿದ್ವಿ. ಇದು ಇಷ್ಟ ಆತು, ಬಟ್ ಇದ್ರ ರಿವ್ಯೂಸ್ ಚೆನ್ನಾಗಿರಲಿಲ್ಲ ಆನ್ಲೈನ್ ಒಳಗೆ, ಅದಕ್ಕೆ ಬ್ಯಾಡ ಅಂತ ಡಿಸೈಡ್ ಮಾಡಿದ್ವಿ. ಅದನ್ನ ತೊಗೋಬೇಕಂತ ಡಿಸೈಡ್ ಮಾಡಿದ್ವಿ, ಚೆನ್ನಾಗಿತ್ತಂತ ಹೇಳಿ, ಬಟ್ ಅದು ರಿವ್ಯೂಸ್ ಚೆನ್ನಾಗಿರಲಿಲ್ಲ ಅಂಥೇಳಿ ಬಿಟ್ವಿ. ಆದಮೇಲೆ ಸೋಫಾ ನೋಡೋಣ ಅಂಥೇಳಿ ಬಂದ್ರೆ ಇಲ್ಲಿ 3 ಸೀಟರ್ಗೆ 30,000 35,000 ಎಲ್ಲ ಇದು. ಇದು ರಾಯಲ್ ಓಕಿಗೆ ಬಂದಿತ್ತು. ನಾವಿದು ರಾಯಲ್ ಓಕ್ ಒಳಗೆ ನೋಡಾತಿದ್ವು. ಅಷ್ಟೇನು ಇಷ್ಟ ಆಗೋ ಥರ ತೊಗೊಳ್ಳೇಬೇಕು ಅನ್ನೋ ಥರ ಏನು ಇಷ್ಟ ಆಗಲಿಲ್ಲ. ಫುಲ್ ಹೆಂಗಂದ್ರೆ ದೊಡ್ಡ ದೊಡ್ಡ ಮನೆಗಳಿರ್ತಾವಲ್ಲ, ಅದಕ್ಕೆ ಸೂಟ್ ಆಗುವಂಥ ದೊಡ್ಡ ದೊಡ್ಡ ಸೋಫಾಗಳಿದ್ವು.
ನಾನಾ
ನಮ್ಮ ಮನೆ ಚಿಕ್ಕದು, ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟೇ ನನಗೆ ಬೇಕಾಗಿದ್ದಿದ್ದು ಸೋಫಾ.
ಹಿಂಗ ಕ್ಯಾಮ್ರಾ ಎತ್ಕೋಬೋದಾ?
ನನಗೆ ನಾನು ಜಾಸ್ತಿ ಅಂದ್ರೆ ವುಡನ್ದು ನೋಡಾತಿದ್ದೆ, ಬಟ್ ವುಡನ್ದು ಎಲ್ಲೂ ಸರಿಯಾಗಿ ಸಿಗಲಿಲ್ಲ.
ಕಾಣಕತ್ತೆ.
ಆಮೇಲೆ ಸಿಕ್ಕಿದ ಕಡೆ ಎಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ನಾನು ನೋಡಾಕತ್ತಿದ್ದು ಟೀಕ್ ವುಡ್ದು ನೋಡಾಕತ್ತಿದ್ದೆ, ಬಟ್ ಟೀಕ್ ವುಡ್ದು ಇಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ ಹೇಳಾಕತ್ತಿದ್ರು.
ಮಮ್ಮಿ ತನ್ಮಯ್ ನೋಡು.
ಅದು ರೇಟ್ ಏನೈತಲ್ಲ ಎಕ್ಸಾಕ್ಟ್ ಅದು 2 ಟೈಮ್ಸ್ ಹೇಳಾಕತ್ತಿರ, ಅದಕ್ಕೆ ಬ್ಯಾಡ ಅಂಥೇಳಿ ವಾಪಸ್ ಮನೆಗೆ ಬಂದ್ವಿ.
ತಲಿ.
ಕೂದಲನ.
ಕೂತ್ ಸಿಕ್ಕಾಕೊಂಡ್ಸ್ತೀಯ ಪಾಪ.
ಇಲ್ಲ, ನಿಂಗೆ ಇಳ್ಯಾಕೊಂದ ನಿನ್ ಕೂದಲು ಒಂದು ಸಿಕ್ಕ ಮತ್ತೆ ಚಂದ ಐತಲ್ಲ ಇದು, ಚಂದ ಐತೆ ನೋಡಿ ಅಲ್ಲಮ್ಮ. ಇದು ನೋಡೋಣ, ಇಲ್ಲಾಂದ್ರೆ ನೆಕ್ಸ್ಟ್ ಗ್ರೀನ್ ಗ್ರೀನ್ ನೋಡೋಣ, ಗ್ರೀನ್. ಓಕೆ ತಡಿ.
ನಂಗೇನು ಇಷ್ಟ ಇಲ್ಲ,
ಅಲ್ಲ, ಅದು ಮುಂದೆ ಚಂದ ಐತೆ, ಅದು ಎಷ್ಟು ಚಂದ ಐತೆ ನೋಡೋಣ.
ನಂಗೆ ಗೋಲ್ಡನ್ ಇಷ್ಟ.
ಗೋಲ್ಡನ್, ಹಾಂ, ಅದ್ರಾಗ ಗೋಲ್ಡನ್ ಐತೆ ತಡಿ, ತೋರಿಸ್ತೇನೆ ನಿಂಗೆ. ಇದು ಹೆಂಗಾಕತಿ ನೋಡೋಣ ತಡಿ.
ಗೋಲ್ಡನ್ ಎಲ್ಲೈತಿ?
ನೋಡಿ, ಇದು ಗೋಲ್ಡನ್, ಇದಕ್ಕೆ ಇದು ಗೋಲ್ಡನ್ ಅಂತಾರೆ.
ಇದಕ್ಕ
ಅದ್ರಾಗೂ ಗೋಲ್ಡನ್ ಐತಿ, ಅದು ವೈಟ್ ಕಲರ್ ನೋಡಿ ಇಲ್ಲಿ ಗೋಲ್ಡನ್ ಸನ್ ಎಷ್ಟು ಚಂದ ಸನ್ಫ್ಲವರ್ ಇರ್ತದಲ್ಲ ಆ ಥರದ್ದು ಇದು.
ನಂಗೆ ಗೋಲ್ಡನ್ ಇಷ್ಟ, ಗೋಲ್ಡನ್.
ನೋಡಲ್ಲಿ ಎಷ್ಟು ಚಂದ ಐತಿ.
ಆ ಕೂದಲ ಸಿಕ್ಕಾಕೊಂಡ್
ಇಲ್ಲ, ಕೂದಲು ಸಿಗ್ಸಲ್ಲ ಸಿಗ್ಸಲ್ಲ. ಹಾಂ, ಅಷ್ಟೇ ಹಿಡ್ಕ ಬಿಡಕ್ಕೆ.
ಇನ್ನೊಂದ್ ಸ್ವಲ್ಪ ಐತೆ,
ಇಲ್ಲ ಇಲ್ಲ, ಅಷ್ಟೇ. ಹೌದು, ಇನ್ನೂ ಸ್ವಲ್ಪ ಐತಿ.
ಇನ್ನೊಂದ್ ಸ್ವಲ್ಪ ಐತೆ.
ಆಯ್ತು, ಇಷ್ಟೇ ನೋಡಿ. ಹಾಂ, ಎಷ್ಟು ಚಂದ ಆಯ್ತು.
ಮಮ್ಮಿಗೆ ತೋರ್ಸಕತ್ತೇನೆ.
ನಾನು ನನಗೆ ತಂದಿದ್ದ.
ಇರ್ಲಿ ಬಿಡ, ನಂಗೆ ಚೆನ್ನಾಗೈತೆ ಅಂತ ಹೇಳ್ದೆ. ಅದಿಲ್ಲ, ನಂಗೆ ಚೆನ್ನಾಗೈತಲ್ಲ ಮಮ್ಮಿ, thank you ಅಂತ ಹೇಳ್ಬಿಡು ಮಮ್ಮಿಗೆ. ಬಿಡ, ಹಂಗೆ ಬಿಡು, ಬಾಯ್. ನೋಡಲ್ಲಿ
ತಿನ್ನು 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 ತಿನ್ನು.
ನಾ ಇಲ್ಲ, ಇದಕ್ಕೆ ಜಾಣ್ ಮುಡಿ ಇಟ್ಟಿರು ನನ್ನ ಮಗಳು.
ಆ ತೆಗಿ ಇದನ್ನ.
ನನಗೊಂದು ಪಾ ಕೊಡಮ್ಮ. ಚೆನ್ನಾಗೈತಮ್ಮ ಸರ. ಮಮ್ಮಿ thank you ಹೇಳು.
ತೆಂಗು ತೆಂಗು.
Thank you mummy.
ಹಿಂದಿನ ದಿನ ಇಲ್ಲಿ ಒಂದು ಎಕ್ಸಿಬಿಷನ್ ಇತ್ತು, ನಾನು ಹೋಗಿದ್ದೆ. ಹೋಗಿ ಸ್ವಲ್ಪ ಸಾಮಾನು ತಂದೆ, ಸಿಕ್ಕಾಪಟ್ಟೆ ಸಾಮಾನು ತಂದೆ, ಒಳ್ಳೊಳ್ಳೆ ಪ್ರೈಸ್ ಒಳಗೆ ಸಿಕ್ಕು. ಅದ ಇದು 3 ನೆಕ್ ಸೆಟ್ಸ್ನು ಸಿಕ್ಕು, ಅದನ್ನು ತೊಗೊಂಬಂದಿದ್ದೆ. ಅದನ್ನು ಹಾಕಿ ಹಾಕಿ ನೋಡಾಕತ್ತಿದ್ರು ನಮ್ಮ ಮನೆಯವ್ರು ನನ್ನ ಮಗಳಿಗೆ. ಇದು ನೆಕ್ಸ್ಟ್ ಡೇ ವ್ಲಾಗ್ ನಾನು ನಿಮ್ಗೆ ತೋರ್ಸಾತಿದ್ದು ನೋಡಿರಿ. ನೆಕ್ಸ್ಟ್ ಡೇನು ನಾವು ಮತ್ತೆ ಸ್ವಲ್ಪ ಫ್ರೀ ಮಾಡಿಕೊಂಡು ಇದಕ್ಕೆ ಹೊಂಟಿದ್ವಿ. ಮಂಡೇ ದಿನ ನಮ್ಮ ಮನೆಯವ್ರಿಗೆ ಆಫ್ ಇತ್ತು ಆಫೀಸ್ಗೆ, ಅದಕ್ಕಾಗಿ ಇವತ್ತು ಫೈನಲ್ ಮಾಡ್ಕೊಂಡು ಬರೋಣ ಅಂಥೇಳಿ ಹೊಂಟಿದ್ವಿ.
ಫ್ರೆಂಡ್ಸ್, ಬರ್ರಿ ಈಗ ಫರ್ನಿಚರ್ ಫೈನಲ್ ಮಾಡಕ್ಕೆ ಹೊಂಟೀವಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ.
ಏನಂದ್ರೆ ಸೋಫಾ ಫೈನಲ್ ಮಾಡಿ ಬರೋಣ ಅಂತಂದು ಹೋಗಿ ಹೊಂಟಿದ್ವಿ. ಅದನ್ನು ನಾನು ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಒಂದು 2 ಡೇಸ್ ವ್ಲಾಗ್ ಇದೆ. ನನ್ನ ಮಗಳಿಗೆ ರೆಡಿ ಮಾಡಿ ಹೊರಗೆ ಆಟ ಆಡಕತ್ತಿದ್ಲ, ನಾನು ರೆಡಿ ಆಗಿದ್ದೆ, ನಮ್ಮ ಮನೆಯವ್ರು ರೆಡಿ ಆಗತ್ತಿದ್ರು. ನನ್ನ ಮಗನ ಸ್ಕೂಲ್ ಇತ್ತು, ಸ್ಕೂಲ್ಗೆ ಹೋಗಿದ್ದ. ನಾನು ಲಾಸ್ಟ್ ಇಯರ್ ಬೆಂಗಳೂರೊಳಗಿದ್ದಾಗ ಸೋಫಾ ತೊಗೊಳ್ಳೋಣ ಅಂತಂದು ಭಾಳ ಅಂದ್ರೆ ಭಾಳ ಡಿಸೈಡ್ ಮಾಡಿದ್ದೆ. ಬಟ್ ಈ ಎಲ್ಲಾದರೂ ಬೇರೆ ಕಡೆ ಹೋಗೋದಾದ್ರೆ ಶಿಫ್ಟಿಂಗ್ ಒಳಗೆ ಹಾಳಾಗಬಾರ್ದು ಅಂಥೇಳಿ ಅಲ್ಲಿ ಬಿಟ್ಟೆ. ಅಲ್ಲಿ ಬಿಟ್ಟಿದ್ದೆ ಇದು ತಪ್ಪು. ಈ ಊರಾಗ ಊರೆಲ್ಲ ಸುತ್ತಾಗತ್ತೀವಿ, ಒಂದು ಸರಿಯಾಗಿರೋ ಸೋಫಾ ಸೆಟ್ಸ್ ಸಿಗಾಕತ್ತಿಲ್ಲ ನಮಗೆ. ಅಲ್ಲಾದ್ರೆ ಸಿಕ್ಕಾಪಟ್ಟೆ ವೆರೈಟೀಸ್ ಇರ್ತಿದ್ವು, ಆಮೇಲೆ ಕ್ವಾಲಿಟಿನೂ ಚೆನ್ನಾಗಿರ್ತಿತ್ತು ಅಂಥೇಳಿ ಅನ್ಸಾಕತ್ತಿತ್ತು.
ಬಾ ಹೋಗುನ್ ಬಾ. ಶೂ ಹಾಕೊಂತೀಯಾ, ಸ್ಯಾಂಡಲ್ ಹಾಕೊಂತೀಯಾ, ಏನು ಹಾಕೊಂತಿ ನೋಡ್.
ಈಗ ಯಾಕಾದರೂ ತೊಗೊಳ್ಳಿಲ್ವ ಅಂಥೇಳಿ.
ಪಟನ್ ಬಾ ಹೋಗೋಣ.
ಸೊ ಫ್ರೆಂಡ್ಸ್, ನೀವು ಯಾರಾದರೂ ಸೋಫಾ ಬಗ್ಗೆ ಐಡಿಯಾ ಇದ್ರೆ ಸೋಫಾ ಸೆಟ್ಸ್ ಸ್ಪಾಂಜಿಂದ ಒಳ್ಳೇದೋ ಅಥವಾ ವುಡನ್ದು ಒಳ್ಳೇದೋ, ಯಾವುದು ಒಳ್ಳೇದೋ ನೀವು ಹೇಳ್ರಿ ನನಗಂತ ಈ ಕಮೆಂಟ್ ಮುಖಾಂತರ ಬರ್ದು ತಿಳಿಸಿ.
ಚೆನ್ನಾಗೈತಲ್ಲ?
ಸೊ ನಾವು ಇವತ್ತು ನೋಡ್ರಿ ಮತ್ತೆ ಇನ್ನೊಂದು ಶಾಪಿಗೆ ಬಂದ್ವಿ.
ಚೆನ್ನಾಗೈತಾ? ಹಾಂ,
ಇನ್ನೊಂದು ಶಾಪಿಗೆ ಬಂದು ಇಲ್ಲೂ ಕೂಡ ಅಷ್ಟೇ, ಎಲ್ಲೂ ಎಲ್ಲಿ ಎಷ್ಟು ನೋಡಿದರೂ ಇಷ್ಟನೇ ಆಗಲಿಲ್ಲ ನನಗಂತೂ.
ಚೆನ್ನಾಗೈತಾ? ಜೋಕಾಲಿ ಬೇಕಲ್ಲ ನಿಂಗೆ? ಹಾಂ,
ಯಾವುದೋ ಒಂದು ತೊಗೊಂಡು ಎತ್ಕೊಂಡು ತೊಗೊಂಡು ಬಿಡಕ್ಕೆ ನನಗೆ ಮನಸ್ಸಾಗಂಗಿಲ್ಲ.
ಹೆಂಗೆ ಮಲ್ಕೊಂತಿ? ಹಾಗೆ ಅಲ್ಲೇ ಮಲ್ಕೊಂಬಿಡು.
ನನಗೆ ಇಷ್ಟ ಆಗ್ಬೇಕು ನೋಡಿದ ತಕ್ಷಣ, ಬಿಡಬಾರ್ದು.
ಪಪ್ಪ, ನನ್ನ ಆಫೀಸ್ ಹೋಗ್ಬೋದಲ್ಲ?
ಹ್ಞೂ, ಹೌದು ನೋಡು.
ನೋಡಿದ ತಕ್ಷಣ ತೊಗೊಳ್ಳೇಬೇಕು ಅಂತ ಅನಿಸಿದ್ರೆ ಮಾತ್ರ ನಾನು ಯಾವುದೇ ವಸ್ತು ಆಗಲಿ ನಾನು ತೊಗೊತೀನಿ. ಇಲ್ಲ ಅಂದ್ರೆ ನಾನು ಯಾವುದಕ್ಕೂ ಸುಮ್ಮನೆ ಇನ್ವೆಸ್ಟ್ ಮಾಡೋಕ್ಕೆ ಹೋಗಂಗಿಲ್ಲ. ಸೊ ಇಲ್ಲಿ ಯಾವುದೇ ಸೋಫಾ ಸೆಟ್ಸು ಇಷ್ಟ ಆಗಲಿಲ್ಲ. ಆಮೇಲೆ ಮತ್ತೆ ನಾನು ಇಲ್ಲಿ ಗೋದ್ರೇಜ್ ಹೋಗಿ ಬಂದ್ವಿ. ಗೋದ್ರೇಜ್ ಇಂಟೀರಿಯೋ ಅಂಥೇಳಿ ಒಂದೊಂದು ಶಾಪ್. ಇದಂತೂ ಬ್ರ್ಯಾಂಡೆಡ್ ಶಾಪ್ ಅಲ್ಲ. ಇಲ್ಲಿ ಯಾವುದಾದ್ರೂ ಇಷ್ಟ ಆಗ್ತೈತೆ ನೋಡಿದರೆ ತೊಗೊಂಡು ಹೋಗ್ಬಿಟ್ರಾಯ್ತು ಅಂಥೇಳಿ ಬಂದ್ರೆ ಇಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ಗೆಲ್ಲ ತೊಗೊತಾರಲ್ಲ, ದೊಡ್ಡ ದೊಡ್ಡ ಸ್ಪೇಷಿಯಸ್ ಇರುವಂಥ ಹೌಸ್ಗೆ ಮನೆಗೆಲ್ಲ ತೊಗೊತಾರಲ್ಲ, ಆ ಥರ ದೊಡ್ಡ ದೊಡ್ಡ ಸೋಫಾಸ್ ಇದ್ವು. ನನಗೆ ಇಲ್ಲೂ ಇಷ್ಟ ಆಗಲಿಲ್ಲ. ಒಳ್ಳೆ ಕ್ವಾಲಿಟಿ ಇದು, ಬಟ್ ನಮ್ಮ ಮನೆ ದೊಡ್ಡದಾಗಿದ್ದರೆ ತೊಗೊತಿದ್ದೆ. ಬಟ್ ನಾನಿಲ್ಲಿ ತೊಗೊಳಕ್ಕೆ ಹೋಗಲಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಸೋಫಾ ಸೆಟ್ಸ್ ಇದ್ವು. ನಮ್ಮ ಮನೆ ಫುಲ್ ತುಂಬೇ ಬಿಡ್ತೈತಿ ಇದನ್ನು ಹಾಕ್ಬಿಟ್ರಂತೂ. ಅದಕ್ಕಾಗಿ ಸಡನ್ನಾಗಿ ಯಾವುದು ಡಿಸಿಷನ್ ನಾನು ತೊಗೊಳಕ್ಕೆ ಹೋಗೋದಿಲ್ಲ. ಸ್ವಲ್ಪ ನೋಡೋಣ, ಒಂದು 4ರಿಂದ 5 ಶಾಪ್ಸ್ಗಳಿಗೆಲ್ಲ ಹೋಗಿ ಓಡಾಡಿ ನೋಡೋಣ, ಎಲ್ಲಾದರೂ ಒಂದು ಕಡೆ ಏನಾದರೂ ಇಷ್ಟ ಆದ್ರೆ ತೊಗೊಳೋಣ, ಯಾವುದಾದ್ರೂ ವುಡನ್ದಾದರೂ ಇದ್ರೆ ನೋಡೋಣ ಅಂಥೇಳಿ ಇಲ್ಲಿ ಬಂದೇವಿ. ಇಲ್ಲಿ ವುಡನ್ಸ್ದು ಒಂದು ಸ್ವಲ್ಪ ಒಂದು 3 to 4 collections ಇದ್ವು. ಬಟ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಅದು ಟೀಕ್ ವುಡ್ಡು ಅಲ್ಲ, ಬೇರೆ ಯಾವುದೋ ವುಡ್, ರಬ್ಬರ್ ವುಡ್ ಅಂತ ಹೇಳಿ. ಅದು ಗೊತ್ತಿಲ್ಲ ಹೆಂಗಿರ್ತೈತೋ ಅಂತ. ನನಗೆ ಅನ್ಸಿದ ಮಟ್ಟಿಗೆ ಟೀಕ್ ಒಳ್ಳೇದು ಅಂಥೇಳಿ ನನಗೆ ಅನ್ಸಿತ್ತು. ಬಟ್ ಫಿನಿಶಿಂಗ್ ಎಲ್ಲ ಚೆನ್ನಾಗೇ ಇರ್ತೈತಿ, ಎಲ್ಲ ಇರ್ತೈತಿ. ಬಟ್ ಎಷ್ಟು ದಿನ ಬಾಳಿಕೆ ಬರ್ತೈತಿ ಅನ್ನೋದ್ರ ಮೇಲೆ ನಾವು ಎಕ್ಸ್ಪೀರಿಯೆನ್ಸ್ ಮಾಡಬೇಕು. ತೊಗೊಂಡು ಹೋಗಿ ಮನ್ಯಾಗ ಇಟ್ಕೊಂಡು ನಾವು ಯೂಸ್ ಮಾಡೋಕೆ ಸ್ಟಾರ್ಟ್ ಆದಮೇಲೆ ಅದು ಎಷ್ಟು ದಿನ ಬರ್ತೈತಿ ಅನ್ನೋದು ಆಮೇಲೆ ಗೊತ್ತಾಗ್ತೈತಿ. ಇವೆಲ್ಲ ವುಡ್ ಏನೈತಲ್ಲ ಹಂಗೆ ಲೋಕಲ್ ವುಡ್, ರಬ್ಬರ್ ವುಡ್ ಅಂಥೇಳಿ ಒಂದು ಫಿನಿಶಿಂಗ್ ಎಲ್ಲ ಸರಿಯಾಗಿ ಕೊಟ್ಟು ಬ್ರ್ಯಾಂಡೆಡ್ ಥರ ಮಾಡಿಟ್ಟಿರ್ತಾರೆ. ಬಟ್ ಇದು ಎಷ್ಟು ದಿನ ಬಾಳಿಕೆ ಬರ್ತೈತೆ ಅನ್ನೋದು ಗೊತ್ತಿಲ್ಲ, ನಾವು ಯೂಸ್ ಮಾಡಿದ್ಮೇಲೆ ಗೊತ್ತು. ನೋಡಿ, 71,000ಗೆ 3+2 ಸೀಟರ್ಸ್ ಸೋಫಾ ಬರ್ತೈತಿ. ಬಟ್ ಸಿಂಪಲ್ ಸೋಫಾ, ಒಂಥರ ಮಾಡರ್ನ್ ಅಂತ ಹೇಳ್ಬೋದು. ಫುಲ್ ಸಿಂಪಲ್ ಆಗಿತ್ತು ಇದು. ಬಟ್ ಇದು ಯಾವುದು ಟೀಕ್ ವುಡ್ ಅಲ್ಲ, ಫಿನಿಶಿಂಗ್ ಮಾತ್ರ ಚೆನ್ನಾಗಿತ್ತು. ಟೀಕ್ ಫಿನಿಶ್ ರಬ್ಬರ್ ವುಡ್ಡಿಂದ ಮಾಡಿರುವಂಥದ್ದಂತ. ಬಟ್ ನನಗೆ ಯಾಕೋ ಇಷ್ಟ ಆಗಲಿಲ್ಲ. ಇದು ಇಷ್ಟ ಆಯ್ತು, ಈ ಥರದ್ದು ಇಷ್ಟ ಆಯ್ತು ನನಗೆ. ಬಟ್ ಪ್ರೈಸ್ ವೈಸ್ ಆಮೇಲೆ ಅದು ವುಡ್ ವೈಸ್ ನನಗೆ ಇಷ್ಟ ಆಗಲಿಲ್ಲ. ವುಡ್ ಟೀಕ್ ಆಗಿದ್ರೆ ಅಷ್ಟು ನಾನು ವರ್ತ್ ಇತ್ತು, ಕೊಡ್ಬೋದಾಗಿತ್ತು. ಬಟ್ ಅದು ಯಾವುದೋ ಒಂದು ವುಡ್ಗೆ ಒಂದು ಫಿನಿಶಿಂಗ್ಗೋಸ್ಕರ ಅಷ್ಟು ದುಡ್ಡು ಇನ್ವೆಸ್ಟ್ ಮಾಡೋಕೆ ನನಗೆ ಇಷ್ಟ ಆಗಲಿಲ್ಲ. ಆಮೇಲೆ ಇದು ಒಂದು ಚೆನ್ನಾಗಿತ್ತು, ಇವೆರಡು ಸೆಟ್ ಚೆನ್ನಾಗಿದ್ವು. ಬಟ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಇದಂತೂ 82,000ಗೆ 3+2 ಸೀಟರ್.
ಬೇಡವೇ ಬೇಡ ಅಂಥೇಳಿ ನೋಡೋಣ ಅಂಥೇಳಿ ಎಲ್ಲಾದರೂ ಆರ್ಡ್ರ್ ಕೊಟ್ಟು ಮಾಡಿಸೋಣ ಅಂತ ಹೇಳಿದ್ರೆ, ಎಲ್ಲಾದರೂ ಆರ್ಡ್ರ್ ಕೊಟ್ಟು ಮಾಡ್ಸೋಕೆ ಹೋದ್ರೆ ಅವರು ಲೋಕಲ್ ಶಾಪ್ನವರು ಹೆಂಗೆಂಗೋ ಫಿನಿಶಿಂಗ್ ಚೆನ್ನಾಗಿ ಮಾಡೋಂಗಿಲ್ಲ ಅಂಥೇಳಿ ನನಗದು ಒಂದು ಇಷ್ಟ. ನಾನು ಫಸ್ಟ್ ಟೈಮ್ ನಾನು ಸೋಫಾ ಖರೀದಿ ಮಾಡಕತ್ತಿರೋದು ನಮ್ಮ ಮನೆಗೆ ಅಂಥೇಳಿ ಒಂದು ಒಳ್ಳೆ ಸೋಫಾ ಇರ್ಬೇಕು ನನಗೆ ಸ್ಯಾಟಿಸ್ಫೈಡ್ ಆಗ್ಬೇಕಂಥೇಳಿ. ಮತ್ತು ಇನ್ನೊಂದು ಹಾಗೆ ಲೋಕಲ್ ಶಾಪಿಗೆ ಬಂದ್ವಿ, ಇಲ್ಲಿಯೂ ಇಷ್ಟ ಆಗಲಿಲ್ಲ. ಸೊ ಎಲ್ಲೂ ಇಷ್ಟ ಆಗಲಿಲ್ಲ. ದಯವಿಟ್ಟು ನೀವು ಯಾರಾದರೂ ಸೋಫಾ ಎಕ್ಸ್ಪೀರಿಯೆನ್ಸ್ ಇರೋರಿದ್ರೆ ದಯವಿಟ್ಟು ನನಗೊಂದು ಕಾಮೆಂಟ್ ಮುಖಾಂತರ ಬರ್ದು ತಿಳಿಸ್ರಿ ಯಾವ ಥರ ಸೋಫಾ ತೊಗೊಂಡ್ರೆ ಒಳ್ಳೇದಂಥೇಳಿ. ಮತ್ತೆ ಸಿಗ್ತೀರಿ ಮತ್ತೊಂದು ವ್ಲಾಗ್ಗಳ. ಅಲ್ಲಿವರೆಗೂ ಟೇಕ್ ಕೇರ್.